ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಬೆಳಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿನಗಳ ನಂತರ ಮತ್ತೆ ಪುನಃ ಗಾರ್ಡನ್ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಹಾಗಂತ ಗಾರ್ಡನ್ ಕೆಲಸ ಬಿಟ್ಟಿರಲಿಲ್ಲ, ಪ್ರತಿದಿನ ನೀರು ಹಾಕ್ತಾಯಿದ್ದೆ. ಆದರೆ ಜಾಸ್ತಿ ಅದರ ಕೆಲಸ ಅಂತ ಏನು ಮಾಡ್ತಾ ಇರಲಿಲ್ಲ. ಹೊಸ ಗಿಡಗಳು ಸದ್ಯಕ್ಕೆ ಬೇಡ ಅಂತ ಬಿಟ್ಟಿದ್ದೆ. ಬೆಕ್ಕುಗಳ ಜೊತೆಗೇನೆ ಹೆಚ್ಚಿನ ಟೈಮ್ ಕಳೆಯೋದ್ರಿಂದ ಈ ಕೆಲಸಕ್ಕೆ ಜಾಸ್ತಿ ಬರ್ತಾ ಇರಲಿಲ್ಲ. ಇವಾಗ ಬೆಕ್ಕುಗಳನ್ನೆಲ್ಲ ಕಳ್ಕೊಂಡ್ಮೇಲೆ ಮತ್ತೆ ಪುನಃ ತಿರುಗಿ ಗಾರ್ಡನ್ ಕಡೆಗೆ ಬಂದೆ. ಇದು ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ಹಾಗೆ ಇದರಲ್ಲಿ ಹೂ ಬಿಟ್ಟಾಗ ಅಥವಾ ತರಕಾರಿ ಆದಾಗ ನಾವೇ ಬೆಳೆಸಿದ್ದು ಅನ್ನೋ ಒಂದು ಸಂತೋಷ ಇರುತ್ತೆ ಮನಸ್ಸಲ್ಲಿ, ಏನೋ ಒಂಥರ ಖುಷಿ. ನಮ್ಮನೆ ಹತ್ರ ತುಂಬ ಹಸುಗಳು ಬರುತ್ತೆ, ಅದಕ್ಕೋಸ್ಕರ ಸಗಣಿ ಗೊಬ್ಬರ ಕೂಡ ರೆಡಿ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸಗಣಿ ಗೊಬ್ಬರ ಹಾಗೆ ಸಗಣಿಯ ಲಿಕ್ವಿಡ್ ಗೊಬ್ಬರ ಎರಡೂ ಕೂಡ ತಯಾರು ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಪ್ರತಿದಿನ ಮನೆ ಹತ್ರ ಹೆಚ್ಚಾಗಿ ಸಗಣಿ ಹಾಕಿಬಿಟ್ಟು ಹೋಗಿರುತ್ತೆ ತುಂಬ ಹಸುಗಳು ಬರೋದ್ರಿಂದ. ಹಾಗೆಯೇ ಚಳಿಗಾಲ ಆಗಿರೋದ್ರಿಂದ ತುಂಬ ಎಲೆಗಳು ಕೂಡ ಮನೆ ಮುಂದ್ಗಡೆ ಬಿದ್ದಿರುತ್ತೆ, ಅದು ಕೂಡ ನನಗೆ ಗೊಬ್ಬರ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, 1 ರೂಪಾಯಿ ಖರ್ಚಿಲ್ಲ, ಸಗಣಿನೂ ನನಗೆ ಆರಾಮಾಗಿ ಸಿಗತ್ತೆ, ಹಾಗೆ ಎಲೆಗಳು ಸಿಗತ್ತೆ. ಎರಡೂ ಸಿಗೋದ್ರಿಂದ ಆರಾಮಾಗಿ ನಾನು ಗೊಬ್ಬರನ ರೆಡಿ ಮಾಡ್ಕೋಬೋದು, 1 ರೂಪಾಯಿ ಖರ್ಚಿಲ್ದೇ. ಸ್ವಲ್ಪ ಕಸ ಗುಡಿಸಿ ಅದನ್ನೆಲ್ಲ ನೀಟಾಗಿ ತೆಕ್ಕೊಳ್ಳೋದು ಒಂದೇ ನನ್ನ ಕೆಲಸ ಅಷ್ಟೇ. ಟೈಮ್ ಬೇಕು ಅದಕ್ಕೆ, ಇಂಟ್ರೆಸ್ಟ್ ಮೇಯ್ನಾಗಿ ಬೇಕಾಗತ್ತೆ. ನಮಗೆ ಇಂಟ್ರೆಸ್ಟ್ ಇದೆ ಅಂದರೆ ಆರಾಮಾಗಿ ರೆಡಿ ಮಾಡ್ಕೋಬೋದು. ಹಾಗೆ ಒಂದು ಡ್ರಮ್ ಗೊಬ್ಬರ ಕೂಡ ರೆಡಿಯಾಗಿತ್ತು. ಈ ಸೈಡಲ್ಲಿರೋ ಡ್ರಮ್ಮಲ್ಲಿ ಗೊಬ್ಬರ ರೆಡಿ ಆಗಿದೆ. ಲಾಸ್ಟ್ ಟೈಮ್ ನಿಮ್ಗೆ ತೋರಿಸಿದ್ದೆ ನಾನು, ಮನೆಯಲ್ಲಿ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಇದೆಲ್ಲ ಕಿಚನ್ ವೇಸ್ಟ್ನ ಬಳಸ್ಬಿಟ್ಟು ಯಾವ ರೀತಿ ಗೊಬ್ಬರ ರೆಡಿ ಮಾಡ್ಕೊಳ್ತಿದ್ದೀನಿ ಅಂತೇಳಿ. ಆ ಗೊಬ್ಬರ ಆಲ್ರೆಡಿ ರೆಡಿ ಆಗಿದೆ. ಹಾಗೆ ಇನ್ನೊಂದು ಡ್ರಮ್ಮಲ್ಲಿ ಇದ್ದಂಥ ಗೊಬ್ಬರನ ನಾನು ಒಂದು ಚೀಲಕ್ಕೆ ತುಂಬಿಕೊಂಡಿದ್ದೆ. ಅದನ್ನ ಒಂದು ಸ್ವಲ್ಪ ಗಾಳಿಗೆ ಹಾಕಿಬಿಟ್ಟು ಚೀಲದಲ್ಲಿ ತುಂಬಿಟ್ಕೊಂಡಿದ್ದೆ. ಈಗ ಆ ಗೊಬ್ಬರನ ತಂದುಬಿಟ್ಟು ಇಲ್ಲಿ ಉದ್ದ ಬೀನ್ಸ್ ಎಲ್ಲ ಮಾಡ್ಕೊಂಡಿದ್ದೀನಿ ನಾನು, ಅದಕ್ಕೆ ಹಾಕ್ತಾಯಿದ್ದೆ. ಅದಕ್ಕೆ ಕೆಲವರು ಒಬ್ಬೊಬ್ಬರು ಒಂದೊಂದು ಹೆಸರು ಹೇಳ್ತಾರೆ, ಕೆಲವರು ಅಲಸಂಡೆ ಅಂತ ಹೇಳ್ತಾರಂತೆ. ಹಾಗೆ ಉದ್ದ ಬೀನ್ಸು, ಅಂಗಿಕಸೆ, ಹೀಗೆ ಒಬ್ಬೊಬ್ಬರು ಒಂದೊಂದು ಹೆಸರಿಂದ ಅದನ್ನ ಕರೀತಾರೆ. ತುಂಬಾ ಬಿಡತ್ತೆ ಇದು. ನನಗೆ ವಾರಕ್ಕೊಂದ್ಸರಿ ಪಲ್ಯ ಮಾಡುವಷ್ಟು ಸಿಗತ್ತೆ. ಹಾಗೆ ಬೆಂಡೆಕಾಯಿ ಕೂಡ ಹಾಕಿದೆ, ಆಲ್ರೆಡಿ ಅದೆಲ್ಲ ಆಗಿ ಮುಗೀತು. ಇವಾಗ ಒಂದು ಸಸಿ ಇದೆ, ಮತ್ತೆ ಪುನಃ ಹಾಕಬೇಕು. ಹಾಗೆ ನಾಲ್ಗೆ ಸೌತೆಕಾಯಿ ಕೂಡ ಸಣ್ಣ ಸಸಿಯಾಗಿದೆ, ಅದನ್ನು ತಂದು ನೆಡಬೇಕು.
ಇನ್ನು ಮುಂದೆ ನಿಮಗೆ ಗಾರ್ಡನ್ ವಿಡಿಯೋ ಸಿಗ್ತಾನೇ ಇರುತ್ತೆ. ಇನ್ನು ಮತ್ತೆ ಪುನಃ ಗಾರ್ಡನ್ ಕಡೆಗೆ ತಿರುಗಿ ಬರ್ತಾ ಇದ್ದೀನಿ ವಾಪಸ್. ಮನಸ್ಸಿಗೆ ಬೇಜಾರಾದಾಗ ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ ಈ ಕೆಲಸ ಅಲ್ವಾ? ಟೈಮ್ ಕೂಡ ಪಾಸ್ ಆಗುತ್ತೆ, ಹಾಗೆ ನೆಮ್ಮದಿ ಕೂಡ ಸಿಗತ್ತೆ. ಇದು ನಾವು ಚಿಕ್ಕವರಿರುವಾಗಿಂದ ನೋಡ್ತಾ ಮಾಡ್ತಾ ಬಂದಿರೋ ಕೆಲಸ ಆಗಿರೋದ್ರಿಂದ ಕಷ್ಟ ಅಂತೂ ಅನಿಸೋದಿಲ್ಲ. ನೋಡಿ ಎಷ್ಟೊಂದು ಬೀನ್ಸ್ ಸಿಕ್ಕಿದೆ ಹೇಳಿ. ಒಂದೇ ಒಂದು ಬೆಂಡೆ ಸಸಿ ಇದೆ ಇಲ್ಲಿ, ಅದರಲ್ಲಿ ಎರಡೇ ಬೆಂಡೆಕಾಯಿ ಆಗಿದೆ. ಇನ್ನು ಪುನಃ ಬೆಂಡೆ ಎಲ್ಲ ಹಾಕಬೇಕು, ಸೀಡ್ಸ್ ಎಲ್ಲ ಇದೆ. ಹಾಗೆ ಈ ಬೀನ್ಸಲ್ಲೂ ಕೂಡ ಒಣಗಿಸ್ಕೊಂಡಿದ್ದೀನಿ, ಬೆಳೆಯೋದಕ್ಕೆ ಬಿಟ್ಕೊಂಡಿದ್ದೆ, ಬಳ್ಳಿಯಲ್ಲೇ ಒಣಗಿದೆ. ಅದ್ರ ಬೀಜನೂ ಕೂಡ ಕಲೆಕ್ಟ್ ಮಾಡ್ಕೋಬೇಕು. ಹಾಗೆಯೇ ಪುಟಾಣಿ ಟೊಮೆಟೊ ಕೂಡ ತುಂಬಾ ಆಗಿತ್ತು ಟೆರೆಸ್ ಮೇಲೆ. ತುಂಬಾ ಟೇಸ್ಟಿಯಾಗಿದೆ, ಸ್ವೀಟಾಗಿದೆ ಇದು. ಚೆರ್ರಿ ಟೊಮೆಟೊ ಟೈಪಲ್ಲಿ ಇರುವಂಥದ್ದು. ಇದು ಕೂಡ ನನಗೆ ಸೀಡ್ಸ್ ಕೊಟ್ಟಿದ್ದರು ಯಾರೋ, ಅದನ್ನ ಹಾಕಿ ಬೆಳೆಸಿದ್ದೆ. ಹಾಗೆ ಕೆಂಪರ್ವೆ ಕೂಡ ತುಂಬ ಬೀಜ ಬಿಟ್ಟಿದೆ, ಅದನ್ನು ಕೂಡ ಎಲ್ಲ ಕಲೆಕ್ಟ್ ಮಾಡಿ ಮತ್ತೆ ಪುನಃ ಬೆಳೆಸಬೇಕು. ನೋಡಿ, ಹಸು ಮನೆ ಹತ್ತಿರ ಬರೋದ್ರಿಂದ, ಸಗಣಿ ಸಿಗೋದ್ರಿಂದ ನನಗೆ ಗೊಬ್ಬರ ರೆಡಿ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಎಲ್ಲ ಗೊಬ್ಬರಕ್ಕಿಂತ ಚೆನ್ನಾಗಿರೋ ಗೊಬ್ಬರ ಅಂದರೆ ಸಗಣಿ ಗೊಬ್ಬರ.
ಇವತ್ತು ಅಮ್ಮ ಚೀಸ್ ಪರೋಟ ಮಾಡಿದ್ದಾರೆ, ನನಗೆ ಇಷ್ಟ ಅಂತ. ನಾನು ಬೇಕು ಅಂತ ಹೇಳಿ ಮಾಡಿಸ್ಕೊಂಡಿದ್ದೆ. ನಾನು ತಿಂಡಿಗೆ ಇದನ್ನೇ ತಿಂದಿದ್ದೆ ಒಂದು. ಇದು ತುಂಬಾ ಚೆನ್ನಾಗಿದೆ ತಿನ್ನೋಕ್ಕೆ. ಇದು ಆರಿಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್ ಹಾಕಿ ಇದೆಲ್ಲ ಮಾಡಿದ್ದಾರೆ. ಚೀಸ್ ಪಿಜ್ಜಾ ಥರನೇ ಅನ್ಸುತ್ತೆ ಡೊಮಿನೋಸ್.
ಮಕ್ಕಳಿಗೆ ತುಂಬ ಇಷ್ಟ ಆಗತ್ತೆ ಅಂತ ಬಿಟ್ಟು ಇವತ್ತು ಚೀಸ್ ಪರೋಟ ಮಾಡಿದ್ದೆ. ಆರುಷಿ ಅಂತೂ ತುಂಬಾ ಕೇಳ್ತಾ ಇದ್ಲು, ಅವಳಿಗೆ ತುಂಬ ಇಷ್ಟ, ಇಬ್ಬರಿಗೂ ಇಷ್ಟ ಅಕ್ಕ ತಂಗಿಗೆ. ಎರಡು ರೀತಿ ಲಟ್ಸಿದ್ದೆ. ಇದು ಒಂದು ಚಪಾತಿ ಮಾಡಿಕೊಂಡು ಅದ್ರ ಮೇಲೆ ಇನ್ನೊಂದಿಟ್ಟು ಒಳಗಡೆ ಚೀಸ್ ಎಲ್ಲ ಹಾಕ್ಬಿಟ್ಟು ನಂತರ ಎಲ್ಲ ಈ ರೀತಿ ಪೇಸ್ಟ್ ಮಾಡಿಕೊಂಡು ಅದನ್ನ ಒಳಗಡೆ ಎಲ್ಲ ಹಚ್ಚಿ ಮಾಡಿದ್ದೆ. ಆನಂತರ ಒಂದರಲ್ಲೇ ಚಪಾತಿ ಥರ ಲಟ್ಸಿದ್ದೆ ಒಳಗಡೆ ತುಂಬಿಟ್ಟು. ಮಕ್ಕಳಿಗೆ ಅಂತೇಳ್ಬಿಟ್ಟು ಒಂದು ನೆಕ್ಲೆಸ್ ತೊಗೊಂಡೆ, ನನಗೂ ಆಗತ್ತೆ ಮಕ್ಕಳಿಗೂ ಆಗತ್ತೆ ಅಂತೇಳಿ. ಇಲ್ಲಿ ಮೇಲ್ಗಡೆ ಒಂದು ಚೈನ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದನ್ನ ಓಪನ್ ಮಾಡಿ ಬೇರೆದಕ್ಕೂ ಹಾಕ್ಬೋದು, ಆ ರೀತಿ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಆವಾಗ ಬೇರೆ ಬೇರೆ ಥರ ಮಾಡಿಸ್ಕೊಂಡ್ರು ಹಿಂದ್ಗಡೆ ಚೈನ್ನ ಮಾಡಿಸ್ಬೇಕು ಅಂತಿರಲ್ಲ, ಅದನ್ನ ಒಂದರಿಂದ ಒಂದಕ್ಕೆ ರಿಮೂವ್ ಮಾಡಿ ಹಾಕ್ಕೋಬೋದು. ಅದಕ್ಕೋಸ್ಕರ ಇದಕ್ಕೆ ಹಿಂದ್ಗಡೆ ಏನೂ ಇಟ್ಟಿಲ್ಲ.
ಹಾಗೆಯೇ ಮಾಡಿಸ್ಕೊಂಡಿದ್ದೀನಿ ಇದನ್ನ. ಇದು ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡಿದ್ದಲ್ಲ, ನಾನು ತೊಗೊಂಡಿದ್ದು ಇದು. ಇದಕ್ಕೆ ಹಿಂದ್ಗಡೆ ಏನು ಚೈನ್ ಬೇಕಾದರೆ ಹಾಕ್ಕೊಡ್ತೀವಿ ಅಂತ ಅಂದರು. ನಾನು ಸದ್ಯಕ್ಕೆ ಬೇಡ, ಇನ್ನೊಂದೆರಡಕ್ಕೂ ತೊಗೊಳ್ಳೋದಿದೆ, ಒಂದೇ ಚೈನ್ನ ಮಾಡಿಸ್ಕೋಬೋದು ಅಂತ ಅಂದ್ಕೊಂಡೆ. ಅವ್ರ ಹತ್ರ ಕೇಳಿದೆ, ಮಾಡಿಕೊಡ್ತೀವಿ ಅಂತ ಅಂದರು. ಆವಾಗ ಬೇರೆ ತೊಗೊಂಡ್ರು ಮತ್ತು ಚೈನ್ ಮಾಡಿಸ್ಕೋಬೇಕಂತಿರಲ್ಲ, ಅದಕ್ಕೂ ನಾವು ಇದನ್ನ ತೆಗೆದು ಅದಕ್ಕೆ ಹಾಕ್ಕೋಬೋದು, ಅದರಿಂದ ಇನ್ನೊಂದಕ್ಕೆ ಹಾಕ್ಕೋಬೋದು, ಆ ರೀತಿ ಮಾಡ್ಕೋಬೋದು. ಮತ್ತು ಖರ್ಚು ಕೂಡ ಕಡಿಮೆ ಆಗುತ್ತೆ. ಮತ್ತು ಅದಕ್ಕೆ ಸುಮ್ಮನೆ ಎಕ್ಸ್ಟ್ರಾ ಇನ್ವೆಸ್ಟ್ ಮಾಡಬೇಕಾಗತ್ತೆ ಪ್ರತಿಯೊಂದಕ್ಕೂ, ಅದಕ್ಕೋಸ್ಕರ ಬೇಡ ಅಂತೇಳ್ಬಿಟ್ಟು ಇದಿಷ್ಟು ತೊಗೊಂಡಿದ್ದೀನಿ. ಇದು ಮಕ್ಕಳಿಗೂ ಆಗತ್ತೆ, ನನಗೂ ಆಗತ್ತೆ ಅಂತೇಳಿ ಈ ರೀತಿ ತೊಗೊಂಡಿದ್ದೀನಿ. ಇದು ಒಂಥರ ಮಾವಿನಕಾಯಿ ಮಾಟ ಇದೆ, ಈ ರೀತಿ ಇದೆ ನೋಡಿ. ನನಗೆ ತುಂಬ ಇಷ್ಟ ಆಯಿತು. ಮತ್ತು ಮಕ್ಕಳು ಹಾಕೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಇದು. ಇವಾಗ ಇಲ್ಲೊಂದು ಚೈನ್ ಮಾಡಿಸ್ಕೋಬೇಕು. ಇದನ್ನು ಬಾಜು ಬಂದಿಯಾಗೂ ಕೂಡ ಬಳಸ್ಬೋದು. ಅವ್ರು ಹೇಳ್ತಾ ಇದ್ರು ಇದು 2 in 1, ಬಾಜು ಬಂದಿಯಾಗಿ ಕೂಡ ಬಳಸ್ಬೋದು, ನೆಕ್ಲೆಸ್ ಆಗಿ ಕೂಡ ಬಳಸ್ಬೋದು ಅಂತೇಳಿ. ಇದೇ ಥರ ಡಿಸೈನಲ್ಲಿ ಒಂದು ದೊಡ್ಡ ಹಾರ ಕೂಡ ಮಾಡಿಸ್ಕೊಂಡಿದ್ದೀನಿ. ಇವಾಗ ಇದು ಯಾವುದನ್ನು ಮನೇಲಿ ಇಟ್ಕೊಂಡಿಲ್ಲ, ಎಲ್ಲ ಬ್ಯಾಂಕಲ್ಲಿ ಇಟ್ಟು ಬಂದ ನಂತರ ನಿಮಗೆ ತೋರಿಸ್ತಾ ಇದ್ದೀನಿ. ಮನೇಲಿ ಇಟ್ಕೊಂಡು ತೋರಿಸುವಷ್ಟು ಧೈರ್ಯ ಇಲ್ಲ, ಆಮೇಲೆ ಸುಮ್ಮನೆ ಸಮಸ್ಯೆ ಆಗಬಾರ್ದು ಅಂತೇಳಿ ಅದು ಕೂಡ ವಿಡಿಯೋ ಮಾಡ್ಕೊಂಡಿದ್ದಿದೆ. ಬೇಕಂದರೆ ಅದನ್ನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅದು ಅಂತೇಳಿ. ಅದು ಡಾಬಾ ಥರ ಕೂಡ ಬಳಸ್ಬೋದು. ನೋಡಿ, ಇಲ್ಲಿ ಮೆಡಲ್ ಸಿಕ್ಕಿರೋದು ಖುಷಿಗೆ ಹಾಕ್ಕೊಂಡಿರೋದು ಬೆಕ್ಕಿನ ಮರಿ. ಖುಷಿಗೆ ಸ್ಪೋರ್ಟ್ಸಲ್ಲಿ ಇವತ್ತು 2 ಮೆಡಲ್ ಸಿಕ್ಕಿದೆ. ಇದಕ್ಕೆ ಹಾಕ್ಬಿಟ್ಟು ಎಂಜಾಯ್ ಮಾಡ್ತಿದ್ದಾಳೆ ಅವಳು.
ಇನ್ನೊಂದು ಮೆಡಲ್ ನೀ ಹಾಕ.
ಒಂದು ನೀ ಹಾಕು, ಒಂದು ಅದಕ್ಕೆ ಹಾಕು.
ಗುಂಡು ಗುಂಡು
ಹಾಯ್ಕೊಳ್ಳಿ ನೀನು.
Matching matching.
ಇವತ್ತು 2 ಮೆಡಲ್ ತೊಗೊಂಡು ಬಂದಿದ್ದಾಳೆ ಸ್ಕೂಲಿಂದ. ಯಾವುದಕ್ಕೆ ಕೊಟ್ಟದ್ದು ಇದು?
ಫುಟ್ಬಾಲ್ ಮತ್ತು ಥ್ರೋಬಾಲ್.
ನನಗೆ ಮುಂಚೆಯಿಂದ ಗುಲಾಬಿ ಹೂವು ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಗುಲಾಬಿ ಗಿಡ ಬೆಳೆಸೋದು ಕೂಡ ನನಗೆ ತುಂಬ ಇಷ್ಟ. ನಾನು ತುಂಬ ಥರ ಗುಲಾಬಿ ಗಿಡಗಳನ್ನು ಬೆಳೆಸಿದ್ದೀನಿ. ಎಷ್ಟೋ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೆ ನಾನು ಯಾವ್ಯಾವ ರೀತಿಯ ಗುಲಾಬಿ ಗಿಡವನ್ನು ಬೆಳೆಸಿದ್ದೀನಿ, ಯಾವ್ಯಾವ ರೀತಿ ಹೂವಿದೆ ಅಂತ. ಇವತ್ತು ಕೂಡ ವಿಡಿಯೋನ ಶೇರ್ ಮಾಡಿದ್ದೀನಿ ಗಾಯತ್ರಿ ಟಿಪ್ಸ್ ಆ್ಯಂಡ್ ಕ್ರಿಯೇಷನ್ಸಲ್ಲಿ. ಬೇಕಾದವರು ನೋಡಿ ಯಾವ ಲಿಕ್ವಿಡ್ ಮಾಡಿ ಹಾಕ್ತಾ ಇದ್ದೀನಿ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿ ಹೂ ಬಿಡೋದಕ್ಕೆ ಅಂತೇಳಿ. ನೀವು ಇದನ್ನು ಹಾಕಿದರೆ ತುಂಬಾ ಚೆನ್ನಾಗಿ ಹೂ ಬಿಡತ್ತೆ. ಇದು ನನ್ನ ಅನುಭವ. ನಾನು ಬಹಳಷ್ಟು ರೀತಿಯ ಗುಲಾಬಿಯನ್ನು ಬೆಳೆಸಿದ್ದೀನಿ, ತುಂಬ ಚೆನ್ನಾಗಿ ಹೂಗಳನ್ನು ಕೂಡ ಬಿಟ್ಟಿದೆ.
ತುಂಬ ದಿವಸದಿಂದ ಇರೋದೆಲ್ಲ ಕೊಟ್ಟುಬಿಟ್ಟಿದ್ದೆ, ಇವಾಗ ಮತ್ತೆ ತೊಗೊಂಡು ಬಂದಿದ್ದೀನಿ. ಮತ್ತೆ ಪುನಃ ಹೊಸ ಹೊಸ ಗಿಡಗಳನ್ನು ಬೆಳೆಸೋಣ ಅಂತ ಹೇಳಿಬಿಟ್ಟು ಹಾಗೆ ಅದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಹೋಗ್ತೀನಿ. ಹೇಗೆಲ್ಲ ನಾನು ಕೇರ್ ಮಾಡ್ತೀನಿ ಅದೆಲ್ಲವನ್ನು ಕೂಡ ನೀವು ಗಾಯತ್ರಿ ಟಿಪ್ಸ್ ಆ್ಯಂಡ್ ಕ್ರಿಯೇಷನ್ಸ್ ಚಾನಲಲ್ಲಿ ನೋಡ್ಬೋದು. ಅಲ್ಲಿ ಹೆಚ್ಚಾಗಿ ಗಾರ್ಡನ್ ವಿಡಿಯೋನೇ ಹಾಕ್ತಾ ಇದ್ದೀನಿ ನಾನು. ಹಾಗೆಯೇ ನಾನು ಯೋಗ ಕ್ಲಾಸಲ್ಲಿ ವೆಯ್ಟ್ ಲಾಸ್ ಚಾಲೆಂಜ್ ಮಾಡಿದ್ದೆ. ಅದೇ ರೀತಿ ಇವಾಗ ನಾನು ಕೂಡ ವೆಯ್ಟ್ ಲಾಸ್ ಚಾಲೆಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರಿಗಾದರೂ ಇಷ್ಟ ಇದ್ದರೆ ಹೇಳಿ, ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ತುಂಬ ಜನ ಬೇಕು ಅಂತ ಕೇಳಿದ್ರಿ. ಅದನ್ನು ನಾನು ಗಾಯತ್ರಿ ಹಾಬೀಸಲ್ಲಿ ಶೇರ್ ಮಾಡಲಾ ಅಥವಾ ಗಾಯತ್ರಿ ಟಿಪ್ಸ್ ಆ್ಯಂಡ್ ಕ್ರಿಯೇಷನ್ಸಲ್ಲಿ ಶೇರ್ ಮಾಡಲಾ ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಯಾಕೆಂದರೆ ಅದು 3 ಮಂತ್ಸ್ ಚಾಲೆಂಜ್ ಆಗಿರುತ್ತೆ, ಪ್ರತಿದಿನ ವಿಡಿಯೋ ಶೇರ್ ಮಾಡಬೇಕಾಗತ್ತೆ. ನಾನು ಏನೆಲ್ಲ ತಿಂದೆ ಬೆಳಿಗ್ಗೆಯಿಂದ ಸಂಜೆವರೆಗೆ, ಹಾಗೆಯೇ ಯಾವ ರೀತಿ ವರ್ಕೌಟ್ ಮಾಡಿದೆ ಇದೆಲ್ಲವನ್ನು ಶೇರ್ ಮಾಡಬೇಕಾಗತ್ತೆ. ಇಲ್ಲಿ ಬೇರೆ ಬೇರೆ ವಿಡಿಯೋಗಳನ್ನು ಹಾಕೋದಿರೋದ್ರಿಂದ 3 ತಿಂಗಳ ಅದನ್ನೇ ಕಂಟಿನ್ಯೂ ಹಾಕೋಕ್ಕಾಗಲ್ಲ. ಅದಕ್ಕೋಸ್ಕರ ಗಾಯತ್ರಿ ಟಿಪ್ಸ್ ಆ್ಯಂಡ್ ಕ್ರಿಯೇಷನ್ಸಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಮಾಡಬೇಕು ಅಂತೇಳಿ ನೀವು ತಿಳಿಸ್ತೀರಲ್ವ ನನಗೆ. ನಾನು ನಾಳೆಯಿಂದ ವೆಯ್ಟ್ ಲಾಸ್ ಚಾಲೆಂಜ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋನ ನಾಡ್ದುಯಿಂದ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.